ನಾನು ನಿಮ್ಮ ಚಂದ್ರಶೇಖರ್ ಅಂಕೋಶಿ, ಕರ್ನಾಟಕ ಬೈಲ್ಪತ್ತಾರ್ ಸಂಘದ ರಾಜ್ಯ ಸಹಕಾರ್ಯದರ್ಶಿ. ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ನಡೆಸ್ತಕ್ಕಂಥ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯ ಕುರಿತು ನಮ್ಮ ರಾಜ್ಯ ಸಂಘದಿಂದ, ನಮ್ಮ ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘದಿಂದ ಒಂದು ತಿಳುವಳಿಕೆ ಪತ್ರವನ್ನು ನೀಡಲಾಗಿದೆ. ಯಾವ ರೀತಿ ಈ ಸರ್ಕಾರ ಸ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವ ರೀತಿ ಮಾಹಿತಿ ಇದೆ ಅಂತಂದು ನಮ್ಮ ರಾಜ್ಯ ಸಂಘದಿಂದ ಅದರಲ್ಲಿರ್ತಕ್ಕಂಥ ಸಮೀಕ್ಷೆಯಲ್ಲಿರ್ತಕ್ಕಂಥ ಅಂಶಗಳನ್ನೇ ನಮ್ಮ ರಾಜ್ಯ ಸಂಘದವ್ರು ಏನು ಮಾಡಿದ್ದಾರೆ, ಅದಕ್ಕೆ ಪೂರಕವಾದಂಥ ತಿಳುವಳಿಕೆ ಪತ್ರವನ್ನು ಹೊರಡಿಸ್ಯಾರ. ಆ ತಿಳುವಳಿಕೆ ಪತ್ರ ಈ ರೀತಿ ಇರುತ್ತೆ. ಆ ಸಮೀಕ್ಷೆಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನೇ ಈ ತಿಳುವಳಿಕೆ ಪತ್ರದಲ್ಲಿ ಉದಾಹರಣೆಯಾಗಿ ತಗೊಂಡು ಯಾವ ರೀತಿ ಬರ್ಸ್ಬೇಕು, ಜಾತಿ ಕಲಮಲ್ಲಿ ಯಾವ ರೀತಿ ಬರ್ಸ್ಬೇಕು ಹಾಗೂ ಭಾಷೆಯ ಕಲಮಲ್ಲಿ ಯಾವ ರೀತಿ ಬಳಸ್ಬೇಕು ಅಂತಕ್ಕಂಥ ಎಲ್ಲ ಅಂಶಗಳನ್ನು ಇದರಲ್ಲಿ ನಮ್ಮ ರಾಜ್ಯ ಸಂಘದಿಂದ ಹೊರಡಿಸ್ಯಾರ. ನಮ್ಮ ರಾಜ್ಯ ಸಂಘದ ವತಿಯಿಂದ ಹೊರಡಿಸ್ತಕ್ಕಂಥ ಈ ಒಂದು ತಿಳುವಳಿಕೆ ಪತ್ರದಲ್ಲಿರ್ತಕ್ಕಂಥ ಅಂಶಗಳು ಈ ರೀತಿ ಇವೆ. ಒಂದು, ಕುಟುಂಬದ ಮುಖ್ಯಸ್ಥರ ದೂರವಾಣಿ ಸಂಖ್ಯೆ. ಎರಡು, ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರ. ಹಾಂ ಅದೇ ರೀತಿ ಧರ್ಮ, ಧರ್ಮ ಅಂತಂದೇ ಇದ್ದಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಅದೇ ರೀತಿ ಜಾತಿಯ ಕಲಂನಲ್ಲಿ ಏನಂತ ಬರ್ಸ್ಬೇಕಪ್ಪ ಅಂದ್ರೆ, ಈ ಆಯೋಗ ನೀಡ್ತಕ್ಕಂಥ ಹದಿನೈದುನೂರ ಅರವತ್ತೊಂದು ಜಾತಿಗಳ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ಒಂದೂರ ಒಂದರಲ್ಲಿ ಬರ್ತಕ್ಕಂಥ, ಇನ್ನೊಂದ್ಸಲ ಹೇಳ್ತೀನಿ, ಕ್ರಮ ಸಂಖ್ಯೆ ಒಂದೂರ ಒಂದರಲ್ಲಿ ಬರ್ತಕ್ಕಂಥ ಬೈಲ್ ಪತ್ತರ್ B A I L A P A T A R ಈ ರೀತಿ ಬರ್ಸ್ಬೇಕು. ಇನ್ನೊಂದ್ಸಲ ಹೇಳ್ತೀನಿ ಕೇಳ್ಕೊರಿ, B A I L A P A T A R ಅಂದರೆ ಬೈಲ ಪತರ್, ಲ ವ್ಯಂಜನ ಇರಲಾರ್ದು. ಹಾಂ ಅದೇ ರೀತಿ ರ ವ್ಯಂಜನ ಇರ್ತಕ್ಕಂಥದ್ದು ಬೈಲ ಪತರ್ ಆ ರೀತಿ ಇದೆ. ಅದೇ ರೀತಿ ಇನ್ನೊಂದು ನೆಕ್ಸ್ಟ್, ಯಾಕೆ ಈ ರೀತಿ ಬರ್ಸ್ಬೇಕಪ್ಪ ಅಂದರೆ, ಇದು ನಮ್ಮ ಅಲೆಮಾರಿ ಪಟ್ಟಿಯಲ್ಲಿ ಬರ್ತಕ್ಕಂಥ ನಲವತ್ತಾರು ಪಟ್ಟಿಯಲ್ಲಿ ಬರ್ತಕ್ಕಂಥ ಬೈಲ್ ಪತ್ತರ್ ಕೂಡ ಇದೇ ರೀತಿ ಐತೆ. ಆದ್ದರಿಂದ ಇದೇ ರೀತಿ ಬರ್ಸ್ಬೇಕಂತಂದೇಳಿ ಕಳಕಳಿಯ ಮನವಿ. ಯಾಕಂದರೆ ಈ ಬೈಲ್ ಪತ್ತರ್ ಅಂತಕ್ಕಂಥದ್ದು ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥದ್ದು, ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಸಮಾಜ. ಆದ್ದರಿಂದ ನೀವು ಬೈಲ್ ಪತ್ತರ್ ಅಂತಂದೇ ಬರ್ಸ್ಬೇಕು. ಅದನ್ನು ಈ ಒಂದು ವ್ಯಾಟ್ಸಪ್ನಲ್ಲಿ ಕೂಡ ಈ ಪತ್ರವನ್ನು ಹಂಚ್ಕೊಂತೀವಿ. ಹಾಂ ಅದೇ ರೀತಿ ನೆಕ್ಸ್ಟ್ ಉಪಜಾತಿ, ಉಪಜಾತಿ ಅಂತಂದ್ರೆ ಇಲ್ಲ ಅಂತ ಬರ್ಸ್ರಿ. ಅದೇ ರೀತಿ ಇನ್ನೊಂದು ಹನ್ನೊಂದರಲ್ಲಿರ್ತಕ್ಕಂಥ ಸಮಾನಾರ್ಥಕ ಪದಗಳು, ನಮ್ಮ ಸಮಾಜಕ್ಕಿರ್ತಕ್ಕಂಥ ಸಮಾನಾರ್ಥಕ ಪದಗಳು ಯಾವ್ಯಾವ ಅಂದ್ರೆ ಅದು ಬೈಲ ಅಕ್ಕಶಾಲಿ, ಬೈಲ ಪತ್ತಾರು, ಹ್ಞೂ ಆಮೇಲೆ ಬೈಲ ಪತರ್, ಬೈಲು ಅಕ್ಕಸಾಲಿ, ಬೈಟ್ ಕಂಸಾಲಿ, ಬಯಲು ಅಕ್ಕಸಾಲಿಗ, ಬಯಲು ಪತ್ತಾರ್ ಈ ರೀತಿ ಬರ್ಸ್ಬೇಕು. ಇದು ಯಾವ ರೀತಿ ಸ್ಪೆಲ್ಲಿಂಗ್ ಇದೆ ಅಂದ್ರೆ ಒಂದು ಹೇಳ್ತೀನಿ ನೋಡಿ, ತೊಂಬತ್ತೊಂಬತ್ತರ ಪಟ್ಟಿಯಲ್ಲಿರ್ತಕ್ಕಂಥದ್ದು B A I L A double K A S A L I, ಇದು ಕ್ರಮ ಸಂಖ್ಯೆ ತೊಂಬತ್ತೊಂಬತ್ತರಲ್ಲಿ ಇರ್ತಕ್ಕಂಥದ್ದು. ಕ್ರಮ ಸಂಖ್ಯೆ ನೂರಿನಲ್ಲಿ ಬೈಲು ಪತ್ತರ್ B A I L P A double T A R, ಇವು ಸಮಾರ್ಥಕ ಪದಗಳು. ಅದೇ ರೀತಿ ನೂರ ಒಂದರಲ್ಲಿ ಬರ್ತಕ್ಕಂಥ ಬೈಲ್ ಪತರ್ B A I L P A T A R. ಅದೇ ರೀತಿ ಕ್ರಮ ಸಂಖ್ಯೆ ನೂರ ಎರಡರಲ್ಲಿ ಬರ್ತಕ್ಕಂಥ ಬೈಲ್ ಅಕ್ಸಾಲಿ spelling B A I L U A double K A S A L I. ಅದೇ ರೀತಿ ನೂರ ಐದರಲ್ಲಿ ಬರ್ತಕ್ಕಂಥ ಬೈಟ್ ಕಂಸಾಲಿ B A I T A K A M U S U L A. ಅದೇ ರೀತಿ ಕ್ರಮ ಸಂಖ್ಯೆ ನೂರ ಐವತ್ತೇಳು ಬಯಲು ಅಕ್ಕಸಾಲಿಗ ಹಾಂ B A Y A L U A double K A S A L I G A. ಅದೇ ರೀತಿ ಕ್ರಮ ಸಂಖ್ಯೆ ನೂರ ಐವತ್ತೆಂಟರಲ್ಲಿ ಬರ್ತಕ್ಕಂಥ ಬಯಲು ಪತ್ತಾರ್ ಅಂದರೆ B A Y A L U P A double T A R. ಹಾಂ ಅದೇ ರೀತಿ ನೀವು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದರೆ, ಅದು ಪ್ರವರ್ಗದಲ್ಲಿ ಪಡೆದಿದ್ದರೆ, ಪ್ರವರ್ಗ ಒಂದರಲ್ಲಿ ಪಡೆದಿದ್ದರೆ, ಇನ್ನೊಂದ್ಸಲ ಕೇಳ್ರಿ, ನೀವು ಜಾತಿ ಪ್ರಮಾಣ ಪತ್ರವನ್ನು ಪ್ರವರ್ಗ ಒಂದರ ಬಯಲು ಪತ್ರದಲ್ಲಿ ಪಡೆದಿದ್ರೆ ಹಾಂ ಅದನ್ನು ಪಡೆದೀವಿ ಅಂತಂದು ಹೇಳಬೇಕು. ಇಲ್ಲ ಅಂದರೆ ಇಲ್ಲ ಅಂತ ಬರ್ಸರಿ. ಹ್ಞೂ ಬೇರೆ ಯಾವುದಾದ್ರು ಪಡೆದಿದ್ರೆ ಪಡೆದಿಲ್ಲ ಅಂತಂದೇಳಿ ಬರ್ಸರಿ. ನೀವು ಪ್ರವರ್ಗ ಒಂದರಲ್ಲಿ ಪಡೆದಿದ್ರೆ ಮಾತ್ರ ನಾವು ಪ್ರವರ್ಗ ಒಂದರಲ್ಲಿ ಪಡೆದೀವಿ ಅಂತಂದೇಳಿ ಬರ್ಸರಿ. ಅದೇ ರೀತಿ ಇನ್ನೊಂದು ಮಾತೃಭಾಷೆ. ಮಾತೃಭಾಷೆ ಅಂತಂದ್ರೆ ಇರ್ತಕ್ಕಂಥಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಜಗನ್ನಾಥಿ ಭಾಷೆ, ಒರಿಯಾ ಮೂಲದ ಲಿಪಿ ಇಲ್ಲದ ಜಗನ್ನಾಥಿ ಭಾಷೆ. ಇದನ್ನು ನಾವು ನಮ್ಮ ಸಮಾಜದಲ್ಲಿ ಏನಂತ ಕರಿತೀವಪ್ಪ ಅಂದ್ರೆ ಇದನ್ನು ಬಂತೂಗ್ ಅಂತ ಕರಿತೀವಿ. ಇದು ನಮ್ಮ ಸಮಾಜದಲ್ಲಿ ಕರಿತಕ್ಕಂಥ ಒಂದು ನಮ್ಮ ನಮ್ಮಲ್ಲಿ ಏಳು ಬೆಡಗಿನಲ್ಲಿ ಏನು ಬರ್ತಾವಲ್ಲ, ನಾವೆಲ್ಲ ಏಳು ಬೆಲ್ಲ ಇರ್ತಕ್ಕಂಥವ್ರನ್ನ ನಾವು ಬಂತೂಗ್ ಅಂತ ಕರಿತೀವಿ. ಆದ್ದರಿಂದ ನಾವೆಲ್ಲ ಮಾತಾಡ್ತಕ್ಕಂಥ ಭಾಷೆಯನ್ನು ಬಂತೂಗ್ ಅಂತಂದೇಳಿ ಬಳಸ್ತೀವಿ. ಅದು ಲಿಖಿತವಾಗಿ ಅಪ್ಪ ಅಂದ್ರೆ ಕೆ ಎಸ್ ಸಿಂಗ್ ಹಾಗೂ ಕೆ ಎಲ್ ಅಯ್ಯರ್ ಬರ್ ಬರ್ತಿರ್ತಕ್ಕಂಥ ಪುಸ್ತಕದಲ್ಲಿ ಲಿಖಿತವಾಗಿ ಒಂದು ಜಗನ್ನಾಥಿ ಅಂತ ಇದೆ, ಇನ್ನೊಂದು ಒರಿಯಾ ಮೂಲದ ಲಿಪಿ ಇಲ್ಲದ ಭಾಷೆ ಅಂತಂದೇಳಿ ಒಂದಿದೆ. ಆದ್ದರಿಂದ ಜಗನ್ನಾಥಿ ಬ್ರಾಕೆಟ್ನಲ್ಲಿ ಒರಿಯಾ ಮೂಲದ ಲಿಪಿ ಇಲ್ಲದ ಭಾಷೆ ಅಂತಂದೇಳಿ ಬರ್ಸ್ಬೇಕು. ಹಾಂ ನೆಕ್ಸ್ಟ್ ಕ್ರಮ ಕ್ರಮ ಸಂಖ್ಯೆ ಹದಿನೇಳು, ಮದುವೆ ಸ್ಥಾನಮಾನ. ಮದುವೆ ಸ್ಥಾನಮಾನ ಹೌದು ಅಥವಾ ಇಲ್ಲ ಅಂತ ಎರಡೈತಿ. ಇದನ್ನು ಸ್ವಜಾತಿ ವಿವಾಹ ಅಂತ ಬರ್ಸ್ರಿ. ನೆಕ್ಸ್ಟ್ ವಿವಾಹದ ಸಮಯದಲ್ಲಿ ಕನಿಷ್ಠ ವಯಸ್ಸು. ಈ ಒಂದು ಅಂಶವನ್ನು ನಮ್ಮ ಕಾನೂನಿನ ಪ್ರಕಾರ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದಂಥವ್ರಿಗೆ ಹೆಣ್ಮಕ್ಳಿಗೆ ಹಾಗೂ ಗಂಡ್ಮಕ್ಳಿಗೆ ಇಪ್ಪತ್ತೆರಡು ವರ್ಷ ಮೇಲ್ಪಟ್ಟಿರ್ಬೇಕು, ಇಪ್ಪತ್ತೊಂದು ವರ್ಷ ತುಂಬಿರ್ಬೇಕು. ಅಂದರೆ ನೀವು ಹೆಣ್ಮಕ್ಳಿಗೆ ಹತ್ತೊಂಬತ್ತು ವರ್ಷ ಅಂತ ಬರ್ಸ್ಬೇಕು ಮದುವೆ ಆದಾಗಿನ ವಯಸ್ಸು. ಆ ಗಂಡ್ಮಕ್ಳಿಗೆ ಇಪ್ಪತ್ತೆರಡು ವರ್ಷ ತುಂಬಿರ್ಬೇಕಂತಂದೇಳಿ ಇಪ್ಪತ್ತೆರಡು ವರ್ಷ ನಡೀತಂತ ಬರ್ಸಿದ್ರು ಪರವಾಗಿಲ್ಲ. ಅದೇ ರೀತಿ ಕ್ರಮ ಸಂಖ್ಯೆ ಇಪ್ಪತ್ತಾರು ಬಿ, ಇದರಲ್ಲಿ ನಿಮ್ಮ ವೃತ್ತಿ ಅಂತ ಇದೆ. ವೃತ್ತಿ ಅಂತ ಇದ್ದಲ್ಲಿ ಮ್ಯೂಟ್ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ.
ಇಲ್ಲ.
ಅದೇ ರೀತಿ ಕ್ರಮ ಸಂಖ್ಯೆ ಇಪ್ಪತ್ತಾರು ಬಿ ಇತರೆ ಅಂತ ಬರ್ಸ್ಬೇಕು. ಹಾಂ ಅಂದರೆ ನಿಮ್ಮ ವೃತ್ತಿ ಅಂತ ಕೇಳಿದ್ರಲ್ಲಿ ಅದನ್ನು ನಮ್ಮ ಅಂಶವಾಗಿ ಬರ್ತಾ ನಮ್ಮ ಕುಲಕಸವಾದಂಥ ಬಯಲು ಪತ್ತಾರಿಕೆಯನ್ನು ಬರ್ಸ್ಬೇಕು. ಹಾಂ ಯಾಕಂದರೆ ನಾವೆಲ್ಲ ಬಯಲು ಪತ್ತಾರ ಅಂದಾಗ ನಾವು ಪತ್ತಾರಿ ಬಯಲು ಪತ್ತಾರಿಕೆ ಅಂತ ಬರ್ಸೋದೇ ಸೂಕ್ತ ಅಂತಂದೇಳಿ ನಮ್ಮ ರಾಜ್ಯ ಸಂಘದಿಂದ ಹಾಗೂ ಎಲ್ಲ ಸರ್ವ ಸಮಾಜದ ಬಂಧುಗಳು ಹಾಗೂ ಹಿರಿಯರು, ಸಮಾಜದ ಚಿಂತಕರು ಹಾಗೂ ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು ಸೇರ್ಕೊಂಡು ಈ ಒಂದು ನಿರ್ಧಾರವನ್ನು ಕೈಕೊಂಡತ್ತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಇದರಲ್ಲಿರ್ತಕ್ಕಂಥ ಅಂಶಗಳನ್ನು ಬರ್ಸ್ರಿ. ಬೇರೆ ಏನಾರ ಬರ್ಸಿದ್ರೆ ಅದು ರಾಂಗ್ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಸಮಾಜದಲ್ಲಿರ್ತಕ್ಕಂಥ ನಿರ್ಧಾರವನ್ನು ಎಲ್ಲರೂ ಕೂಡ ಬರ್ಸಿ ಈ ಒಂದು ಸರಿಯಾದ ಸೂಕ್ತವಾದ ಆಯ್ಕೆಗಳನ್ನು ಕೊಟ್ಟು ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಬೇಕು. ಯಾಕಂದರೆ ಹಿಂದೆ ನಾವು ಜಾತಿ ಕಾಲಮ್ನಲ್ಲಿ ಏನೇನೋ ತಪ್ಪು ನಮ್ಮ ಹಿರಿಯರು ಗೊತ್ತಿರಲಾರ್ದೆ ಬರ್ಸಿರ್ತಾರೆ, ಅದೆಲ್ಲ ಮುಗಿದದ್ದೇ. ಆದರೆ ಮುಂದೆ ಬರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳಿಗೆ ಈ ರೀತಿ ಜಾತಿಯ ತೊಡಕು ಆಗಬಾರ್ದು ಹಾಗೂ ನಮ್ಮ ಜಾತಿಯಿಂದ ಪ್ರವರ್ಗ ಒಂದರಿಂದ ವಂಚಿತರಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನೆಕ್ಸ್ಟ್ ಒನ್ ಹೇಳ್ತೇನೆ. ಅದೇ ರೀತಿ ಕ್ರಮ ಸಂಖ್ಯೆ ಇಪ್ಪತ್ತೆಂಟು, ನೀವು ತೊಡಗಿರುವ ಹಾಲಿ ಉದ್ಯೋಗ ಅಥವಾ ವ್ಯಾಪಾರನೋ ಅಥವಾ ಯಾವುದು ನಿಮ್ಮದು ಸ್ವಯಂ ಉದ್ಯೋಗನೋ ಅದರ ಇದರಲ್ಲಿ ಇತರೆ ಅಂತ ಇತರೆ ಅಂತ ಬರೆಸಿ ಬಯಲ್ಪತ್ತರಿಕೆ ಅಂತ ಬರೆಸ್ಬೇಕು. ಹಾಂ, ಅದೇ ರೀತಿ ನಿಮ್ಮ ಕುಲಕಸುಬು ಯಾವುದಾದ್ರೂ ಇದ್ದಲ್ಲಿ ಹಾಂ ಎಂಬತ್ತೊಂದು ಇತರೆ ಇತರೆ ಅಂತ ಬರೆಸಿ ಅಲ್ಲಿ ಬೈಲ್ಪತ್ತರಿಕೆ ಬಯಲ್ಪತ್ತಾರಿಕೆ ಅಂತಂದು ಬರ್ಸ್ರಿ ನಿಮ್ಮ ಕುಲಕಸುಬು ಅಂದಲ್ಲಿ. ನೆಕ್ಸ್ಟ್ ಒನ್ ಮೂವತ್ತೊಂದು, ನಿಮ್ಮ ಕುಲಕಸುಬು ಮುಂದುವರೆದಿದೆ ಅಂತ ಕೇಳಿದ್ದಾರೆ. ಮೂವತ್ತೊಂದರ ಪ್ರಶ್ನೆ, ಇದರಲ್ಲಿ ನಮ್ಮ ಕುಲಕಸುಬು ಮುಂದುವರೆದಿದೆ ಅಂತಂದೆ ಹೌದು ಅಂತಂದೇಳಿ ಮೆನ್ಷನ್ ಮಾಡಬೇಕು. ನಿಮ್ಮ ಕುಲಸುಬು ಕುಲಕಸುಬಿನಿಂದ ನಿಮಗೆ ಬರ್ತಕ್ಕಂಥ ಕಾಯಿಲೆಗಳು ಏನಂತ ಕೇಳಿದ್ದಾರೆ. ಚರ್ಮ ರೋಗ, ಮೂಳೆಗೆ ಸಂಬಂಧಪಟ್ಟ ರೋಗಗಳು ಹಾಗೂ ಇತ್ತ ಇತರೇನೂ ಇದೆ. ನಿಮ್ಮ ನೀವು ಯಾವ್ದು ಬೇಕು ಅದನ್ನು ಬರ್ಸ್ಬೋದು ವೈಯಕ್ತಿಕವಾಗಿ. ಅದೇ ರೀತಿ ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರು ಇದನ್ನು ಇತರೆ ಬಯಲ್ಪತ್ತಾರಿಕೆ ಅಂತ ಬರ್ಸ್ಬೇಕು ನೋಡ್ರಿ. ಅದೇ ರೀತಿ ಕ್ರಮ ಸಂಖ್ಯೆ ನಲವತ್ತೈದು, ಕುಟುಂಬ ಹೊಂದಿರುವ ಚಿರಾಸ್ತಿ ನಿಮ್ಮ ವೈಯಕ್ತಿಕ ವಿವರಗಳು ಆಗಿರೋದ್ರಿಂದ ನಿಮಗೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಅನುಗುಣವಾಗಿ ಬರ್ಸ್ರಿ ಅದನ್ನು. ಹ್ಞೂ ಹಾಗೂ ನಲವತ್ತಾರು, ಕುಟುಂಬ ಹೊಂದಿರುವ ಚಿರಾಸ್ತಿ ನಿಮ್ಮ ವೈಯಕ್ತಿಕ ವಿವರಗಳು, ಇವೆಲ್ಲ ವೈಯಕ್ತಿಕ ವಿವರಗಳು, ಆದ್ದರಿಂದ ಅದು ನೀವು ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಅನುಗುಣವಾಗಿ ಬರ್ಸರ್ ಅದು. ಅದೇ ರೀತಿ ಒಂದರಿಂದ ಅರವತ್ತರ ಅರವತ್ತು ಪ್ರಶ್ನೆಗಳು ಇರ್ತವೆ. ಇದರಲ್ಲಿ ಮುಖ್ಯವಾಗಿ ಈ ಮೇಲೆ ನೋಂದಾಯಿಸಿದ ಕ್ರಮ ಸಂಖ್ಯೆಗಳ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಇದೇ ರೀತಿ ಬರ್ಸ್ಬೇಕು. ಇನ್ನುಳಿದ ಪ್ರಶ್ನೆಗಳಿಗೆ ವೈಯಕ್ತಿಕ ವಾಸ್ತವ ಸ್ಥಿತಿಗೆ ಅನುಗುಣವಾಗಿ ಬರ್ಸ್ರಿ. ಅದೇ ರೀತಿ ಯಾವುದೇ ಮಾಹಿತಿಗಾಗಿ ನಮ್ಮ ಕರ್ನಾಟಕ ರಾಜ್ಯ ಬಯಲ್ಪತ್ತಾರ ಸಂಘದ ಪದಾಧಿಕಾರಿಗಳನ್ನು ಸಂಪರ್ಕಿಸ್ಬೋದು. ಯಾಕಂದರೆ ಈ ಒಂದು ತಿಳುವಳಿಕೆ ಪತ್ರದಲ್ಲಿ ನಾವು ಎಲ್ಲ ನಮ್ಮ ರಾಜ್ಯ ಬಯಲ್ಪತ್ತಾರ ಸಂಘದ ಪ್ರತಿಯೊಬ್ಬರ ನಂಬರನ್ನು ನಾವು ಮೆನ್ಷನ್ ಮಾಡಿದ್ದೀವಿ. ನಿಮ್ಮ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ಅಥವಾ ಏನಾದರೂ ನಿಮಗೆ ಮಾಹಿತಿ ಬೇಕಾದರೆ ಅಥವಾ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ನಮ್ಮ ಕರ್ನಾಟಕ ರಾಜ್ಯ ಬಯಲ್ಪತ್ತಾರ ಸಂಘವನ್ನು ಸಂಪರ್ಕಿಸಿ. ಸಂಪರ್ಕಿಸಬೇಕಾದ್ರೆ ನಿಮ್ಗೆ ಹಿಂದೆ ತಿಳುವಳಿಕೆ ಪತ್ರದಲ್ಲಿ ಹಿಂದೆ ನಮ್ಮ ರಾಜ್ಯ ಸಂಘದ ಪ್ರತಿಯೊಬ್ಬರ ಹೆಸರುಗಳು ಹಾಗೂ ಅವರ ಸಂಬಂಧಪಟ್ಟ ಮೊಬೈಲ್ ಸಂಖ್ಯೆಯನ್ನು ಕೂಡ ಹಾಕಿದ್ದೀವಿ. ಆದ್ದರಿಂದ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳನ್ನು ಈ ನಂಬರ್ ಹಾಕಿದ್ವಿ. ರಾಜ್ಯ ಸಂಘದ ಪದಾಧಿಕಾರಿಗಳ ಹೆಸರು ಇದೆ, ಅವ್ರ ಮುಂದೆ ನಂಬರ್ ಇದೆ, ನೀವು ಯಾರು ಬೇಕಾದ್ರೂ ಕೇಳ್ಬೋದು. ಹಾಂ, ನಿಮ್ಮ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು ಅಂತೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ರಿ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ಏನಾದರೂ ವಂಚಿತ ಆದರೆ ಮುಂದೆ ಬರ್ತಕ್ಕಂಥ ಜಾತಿಯ ತೊಡಕುಗಳು ಮುಂದಿನ ಪೀಳಿಗೆಗೆ ನಾವು ಅನುಭವಿಸ್ತಕ್ಕಂಥ ಜಾತಿ ಪ್ರವರ್ಗ ಒಂದರಲ್ಲಿ ಇರಲಾರ್ದೆ ನಾವು ಹಿಂದೆ ಹಿರಿಯರು ಅಕ್ಕಸಾಲಿಗ ಬಯಲ್ಪತ್ತಾರು ಹಾಂ ಇದು ಈ ರೀತಿ ಏನೇನು ಬರ್ಸ್ಯಾರ ನೋಡ್ರಿ ಹಿಂದೆ ಇರಲಾರ್ದು ಪ್ರವರ್ಗ ಒಂದರಲ್ಲಿ ಇರಲಾರ್ದಂಥ ತಪ್ಪು ಜಾತಿ ಪಟ್ಟಿಯಲ್ಲಿ ಬರ್ಸಿದಾರಲ್ಲ. ಆದ್ದರಿಂದ ಈ ತಪ್ಪು ನಡೆಗಳು ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಐತಿ. ಮುಂದೆ ಈ ರೀತಿ ಜಾತಿಯಿಂದ ಹಾಗೂ ಪ್ರವರ್ಗ ಒಂದರಿಂದ ವಂಚಿತರಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ ಐತಿ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಒಂದೇ ಬರ್ಸ್ಬೇಕು Bailapatar, B A I L A P A T R, ಇದನ್ನು ಮಾತ್ರ ಪ್ರಮುಖವಾಗಿ ಬರ್ತಕ್ಕಂಥ ಪ್ರಮುಖ ಅಂಗ. ಆದ್ದರಿಂದ ಇದನ್ನು ಇನ್ನೊಂದು ಸಲ ಹೇಳ್ತಾ ಇದ್ವಿ, ಪ್ರತಿಯೊಬ್ಬರು ಕೂಡ ಈ ರೀತಿ ತಿಳುವಳಿಕೆ ಪತ್ರವನ್ನು ನೋಡಿ ನಿಮ್ಮ ಪ್ರತಿಯೊಬ್ಬರು ಮನೆಗೂ ನಾವು ಇದನ್ನು ತಲುಪಿಸ್ತೀವಿ. ಆದ್ದರಿಂದ ನೀವೆಲ್ಲರ ಸಹಕಾರ ನಮ್ಗೆ ಭಾಳ ಮುಖ್ಯ ಐತಿ. ಪ್ರತಿಯೊಬ್ಬರು ಕೂಡ ಸಹಕಾರವನ್ನು ನೀಡಿ ಈ ಒಂದು ಸಮೀಕ್ಷೆಗೆ, ಈ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗ ನಡೆಸ್ತಕ್ಕಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಸರ್ವ ಸರ್ವರು ಕೂಡ ನಾವು ಸಹಕಾರವನ್ನು ಕೊಡ್ರಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ರಿ ಅಂತೇಳಿ ನಾ ಈ ಮೂಲಕ ಮನವಿ ಮಾಡ್ತೇನೆ. ಧನ್ಯವಾದಗಳು. ರಾಮ್ ರಾಮ್, ಜೈ ಜಗನ್ನಾಥ್.